Hi friends, welcome back to my channel.
Hi friends,
Welcome back to our channel
welcome back to this channel.
Ashwini Naveen Kannada vlogs.
Jyothi Umesh Kannada vlog.
And
ಎಂತ ವ್ಲಾಗ್ ಚಾನಲ್ ಇಲ್ಲ ಇವರಿಬ್ರದ್ದು.
Jyoti Kannada vlog.
Jyothi Kannada Vlog ಎಲ್ಲ ಐತೆ, ಎಲ್ಲ ಐತೆ ಜ್ಯೋತಿ ಕನ್ನಡ ವ್ಲಾಗ್.
ಮೀಟಿಂಗ್ ಹೋಗೈತೆ.
ಎಲ್ಲ ಬ್ಯಾಗ್ ಎಲ್ಲ ಬೀಳ್ತೈತಲ್ಲ ಮಗ, ಸರಿಯಾಗಿ ಇಡು ಮಗ.
ಮೀನಿಂಗು ನಮ್ದು ಹಿಂಗೆ ಆಯ್ತಿದ್ದು.
ಫ್ರೆಂಡ್ಸ್, ಇವಾಗ ಏನಪ್ಪಾ ಅಂತಂದ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದೀವಿ ಮಗ?
ಬ್ರೇಕ್ ಹೊಡೆದ್ರೆ ವೈಬ್ರೇಟ್ ಆಯ್ತದ ಸ್ಟೇರಿಂಗು.
Madaikkavu, Kerala.
ಓದ್ಬೇಡ.
ಇವಾಗ Bangalore to Kannur vlog ಇದು. ಕಂಪ್ಲೀಟ್ ವ್ಲಾಗ್ನ ನೋಡಿ. ನಾವು ಬ್ಯಾಂಗ್ಳೂರಿಂದ ಕಣ್ಣೂರು ರೀಚ್ ಆಗೋ ತನಕ ವ್ಲಾಗ್ ಇರುತ್ತೆ. ಏನೆಲ್ಲ ಮಾಡ್ದೋ ಎಂಟರ್ಟೈನ್ಮೆಂಟ್ ಎಲ್ಲನೂ ಇರುತ್ತೆ. ಯಾವ ಥರ ಅಂತ ಕಂಪ್ಲೀಟ್ ವ್ಲಾಗ್. ಎಲ್ಲೂ ನಾನು ವಾಯ್ಸ್ ಓವರ್ ಮಾಡೋಕ್ಕೋಗಲ್ಲ, ಅದಕ್ಕೋಸ್ಕರನೇ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಓನ್ ವಾಯ್ಸಲ್ಲೇ ವ್ಲಾಗ್ ಮಾಡಬೇಕು ಅಂತ ಅನ್ಕೊಂಡು ಡಿಸೈಡ್ ಮಾಡಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ, ಮಧ್ಯದಲ್ಲಿ ಅವರೆಲ್ಲ ಏನಾದ್ರು ಡಿಸ್ಟರ್ಬೆನ್ಸ್ ಇರುತ್ತೆ, ಒಂದೊಂದ್ಸಲ ಏನಾದರೂ ಮಾತಾಡ್ಬಿಟ್ಟಿರ್ತಾರೆ. ನಾನೇನೋ ಮಾತಾಡ್ತಾ ಇರ್ತೀನಿ, ಇವರೆಲ್ಲ ಏನೇನೋ ಮಾತಾಡ್ತಾ ಇರ್ತಾರೆ. ಅದಕ್ಕೆ ವಾಯ್ಸ್ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡ್ತೀನಿ.
ದೇವ್ರೇ,
ಕೆಲವೊಂದ್ಸಲ ಈ ವ್ಲಾಗಲ್ಲಿ ವಾಯ್ಸ್ ಓವರ್ ಮಾಡಬಾರ್ದು, ನ್ಯಾಚುರಲ್ ಆಗಿ ವಿಡಿಯೋ ಕೊಡಬೇಕು ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಬೇಕು ಬೇಕು
ನಮ್ಮ ಜೊತೆಗೆ ಯಾರೆಲ್ಲ ಇದ್ದಾರೆ ಅಂತಂದ್ರೆ, ಕೆಲ್ಸಕ್ಕೆ ಬರ್ದಿರೋರು ಇಬ್ರು ಮುಂದೆ ಕೂತಿದ್ದಾರೆ.
ಚೆಕ್ ಮಾಡ್ಗಾರ.
ನಾವು ತುಂಬಾ ಕೆಲ್ಸಕ್ಕೆ ಬರೋರು ಅಂತ ಹಿಂದೆ ಕೂತ್ಕೊಂಡಿದ್ದೀವಿ.
ಮರ್ಯಾದಿನೇ ಇಲ್ಲ.
ಫುಲ್ಲು ಕಾರೆಲ್ಲ ಫುಲ್ ಆಗಿದೆ. ಯಾರ್ಯಾರೆಲ್ಲ ಹೋಗ್ತಾ ಇದೀವಿ ಅಂತ ನಿಮ್ಗೆ ಹೋಗ್ತಾ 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 ಗೊತ್ತಾಗುತ್ತೆ, ಎಷ್ಟು ಜನ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೋಗ್ತಾ ಗೊತ್ತಾಗುತ್ತೆ.
ಹೋಗ್ತಾ ಹೋಗ್ತಾ
ಕಂಪ್ಲೀಟ್ ಫ್ಯಾಮಿಲಿ ವ್ಲಾಗ್ ಇದೊಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ಇವಾಗ ಪ್ರೆಸೆಂಟ್ ನಾವು ಎಲ್ಲಿದ್ದೀವಿ ಅಂತಂದ್ರೆ, ನಮ್ಮ ಮಾಗಡಿ ರೋಡ್, ಮೈಸೂರು ರೋಡಲ್ಲಿ, ನೈಸ್ ರೋಡ್, ಮಾಗಡಿ ಗೊಲ್ರಟ್ಟಿ ನೈಸ್ ರೋಡಲ್ಲಿ ಇವಾಗ ಎಂಟರ್ ಆಗಿದ್ದೀವಿ. ಮೈಸೂರು ರೋಡ್ಗೆ ಎಂಟರ್ ಆಗಿದ್ದೀವಿ. ಟೈಮ್ ಬಂದು ಪ್ರೆಸೆಂಟ್ ಇವಾಗ 1:30 ಆಗಿದೆ ಟೈಮಿಂಗ್ಸು, ಮಧ್ಯಾಹ್ನ 1:30. ಇವಾಗ ನಾವು ಹೊರಟಿದ್ದೀವಿ ಕಣ್ಣೂರು, ಕೇರಳ ಹತ್ರ ಕಣ್ಣೂರ್ಗೆ ಹೊರಟಿದ್ದೀವಿ. ಆ ಒಂದು ವ್ಲಾಗ್ ಇದಾಗಿರುತ್ತೆ. ಕಂಪ್ಲೀಟ್ ವ್ಲಾಗ್ನ ನೋಡಿ.
ನೋಡಿ ಫ್ರೆಂಡ್ಸ್, ಈ ಮಗುಗಳ ಮಾತು ಕೇಳಿ ದಿಗ್ಭ್ರಮೆ ಆಗ್ಬಿಟ್ಟಿದೆ.
ಈ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ. ಎಲ್ಲೂ ನಾನು ಹೇಳ್ತೀನಲ್ಲ, ನಾವು ಮಾತಾಡೋದು ಇದೇ ಥರ ನ್ಯಾಚುರಲ್ ಆಗಿ.
ದಿಗ್ಭ್ರಮೆ.
ನಾ ಎಲ್ಲೂ ವಾಯ್ಸ್ನ ಮ್ಯೂಟ್ ಮಾಡಲ್ಲ, ವಾಯ್ಸ್ ಓವರ್ ಮಾಡಲ್ಲ, ನ್ಯಾಚುರಲ್ ವಾಯ್ಸ್ನ ಕೊಡ್ತೀನಿ. ಈಗ ಓಕೆನಾ?
Okay.
Yes,
okay, S,
okay friends, ಇದೇ ವ್ಲಾಗ್ನ ನೋಡ್ತಾ ಇರಿ, ಏನೆಲ್ಲ ಮಾಡ್ತೀವಿ ಅಂತ ನೋಡ್ತಾ ಇರಿ.
ನೋಡ್ತಾರೆ ನೋಡ್ತಾರೆ.
ಯಾರೆಲ್ಲ ಇದ್ದಾರೆ ಅಂತ ಇನ್ನೂ ಕೂಡ ಅದನ್ನು ಕೂಡ ತೋರಿಸ್ತೀನಿ.
ಗ್ಯಾಸ್ ಖಾಲಿ ಆಗೈತಲ್ಲ ನೋಡಿ, ಗ್ಯಾಸ್
ಈಗ ನಮ್ಮ ಕಾರಲ್ಲಿ ಬೇರೆ ಬೇರೆ ಇರುತ್ತೆ.
ಎಕ್ಸ್ಪೆಕ್ಟೇಷನ್ ಬೇರೆ ಬೇರೆ ಇರುತ್ತೆ ಬಿಡಿ ಅದು.
ಈಗ ನಮ್ಮ ಕಾರಲ್ಲಿ ಸದ್ಯಕ್ಕೆ ನಾವು ನಮ್ಮ ಅಣ್ಣವ್ರ ಕಾರಲ್ಲಿ ನಾವು 4 ಜನ ಇಲ್ಲಿ ಕೂತಿದ್ದೀವಿ.
ಶೋರೂಮ್ಗೆ ಹೋಗ್ಬೇಕಾಯ್ತು ಮಗ, ಟ್ರಿಪ್ ಮಾಡ್ತಾನಂತ ಶೋರೂಮ್ಗೂ.
ಇವನು ಸೇರಿಸಿ ಮುಂದೆ ಇಬ್ರು ಕೂತಿದ್ದಾರೆ. 5 ಮೆಂಬರ್ಸ್ ಹೋಗ್ತಾ ಇದೀವಿ.
ಎಲ್ಲಿ ಟೈಮ್ ಬೇಕಲ್ಲ, ಅಲ್ಲಿ ಹೋಗಿ ಮನೆ
ಟೂ ಜೋಡೀಸ್
2
two
ಮನೆ.
couples, 2 ಡೋಡೀಸ್, 2 ಡೋಡೀಸ್,
doggies. ಈ ಕಡೆ ಒಂದು ಡಾಡೀಸ್, ಟೂ ಡಾಡೀಸ್.
ಡೋಡೀಸ್. ಇಷ್ಟು ಜನ ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಕಾರಲ್ಲಿ ಯಾರೆಲ್ಲ ಹೋಗ್ತಾ ಇದ್ದಾರೆ ಅಂತ ತೋರಿಸ್ತೀನಿ, ಅದನ್ನು ಕೂಡ. ಅವರು ಒಂದು ಸ್ವಲ್ಪ ಮುಂದೆ ಇದ್ದಾರೆ, ಒಂದು 2 ಮಿನಿಟ್ಸ್ ಡಿಸ್ಟೆನ್ಸ್ ಅಷ್ಟೇನೆ. ಅವ್ರು ಸ್ವಲ್ಪ ಮುಂದೆ ಇದ್ದಾರೆ, ನಾವು ಚೂರು ಹಿಂದೆ ಇದ್ದೀವಿ.
ಅಕ್ಕನ ಮೇಲೆ ಕೂತ್ಕೊ. ಮುಂದೆ
ಹೋಗೋಣ.
ಇವಾಗ ಆಲ್ಮೋಸ್ಟ್ ಇನ್ನೇನು ಮೈಸೂರು ರೀಚ್ ಆಗ್ತಿದ್ವಲ್ಲ ಮಗ, ಮೈಸೂರು ಇನ್ನೇನು ರೀಚ್ ಆಗ್ತಾ ಇದೀವಿ. ತಿಂಡಿಗಳೆಲ್ಲ ಒಂದೊಂದೇ ಒಂದೊಂದೇ ಓಪನ್ ಆಯ್ತೈತೆ. ಇದೆಲ್ಲ ಹೋಲ್ಸೇಲಲ್ಲಿ ಬೆಳಗ್ಗೆನೇ ತೊಗೊಂಡು ಬಂದಿದ್ದು. ಒಂದೊಂದು ಶೀಟ್ ಫುಲ್ಲು ತೊಗೊಂಡಿದ್ದು. ಇನ್ ಕೇಸ್ ವಾಟ್ರ್ ಬಾಟಲ್ಲು ಜೊತೆಗೆ ಚಿಪ್ಸು, ಇನ್ನೂ ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತೊಗೊಂಡಿದ್ದು. ಇದೆಲ್ಲ ತೊಗೊಂಡಿದ್ರು ಇಲ್ಲಿ ಸ್ನ್ಯಾಕ್ಸ್ ಸರ್ ಊಟ ಟೈಮ್ ಆಗ್ಬಿಟ್ಟೈತೆ, ಊಟ ಮಾಡಬೇಕು.
ಇವಾಗ ನಾವು ಜ್ಯೂಸ್ ತಗಂತೀವಿ.
ಊಟಕ್ಕಿಲ್ಲ ಯಾವುದು ಹೋಟೆಲ್ ಯಾವುದು ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹಂಗೆ ಮೈಸೂರು ಹತ್ರ ಯಾವ್ದಾರು ಸಿಗ್ಬೋದು ಅಂತ ನೋಡ್ತಾ ಇದೀವಿ. ಆಗಲೇ ನಮ್ಮಮ್ಮ ನಮ್ಮ ಅತ್ತೆ ಎಲ್ಲ ಟೀ ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ನಿಲ್ಸವ್ರೆ. ವಾಶ್ರೂಮ್ಗೆ ಹೋಗೋರು ಎಲ್ಲನೂ ಹೋಗೋಕ್ಕೆ ಅಂತಲೂ ನಿಲ್ಸವ್ರೆ. ನಾವು ತಿಂತಾ ಇದೆಯಲ್ಲ, ತಿನ್ನು, ಕಮ್ಮಿ ತಿನ್ನು, ತೋರ್ಸಲ್ಲ. ಸೀಬೆಕಾಯಿ ಮಧುರ ಚೆನ್ನಾಯ್ತಲ್ಲ.
ನನ್ಗೊಂದು ನಿನ್ಗೊಂದಿರೋದಾ?
ಎರಡು ಸೀಬೆಕಾಯಿನೂ ಸೂಪರ್ ಆಯ್ತು. ಕೈಯೆಲ್ಲ ನೋಡು ಕುಂಕುಮ.
ಕುಕ್ಕರಲ್ಲಿ ಹಾಕ್ಲಿಕ್ಕೆ.
ಎಂಪೈರ್ ಇಲ್ಲೇ ಎಲ್ಲೋ ಬ್ರಾಂಚ್ ಹಾಕೋರಲ್ಲ. ಏ ಹಿಂದಿನ 5 ಕಿಲೋಮೀಟರ್ ಇರ್ಬೇಕೇನೋ. ಹಿಂಗ ಹಿಂಗ ಮಗ, ಹೆಂಗೈತೆ ಎಂಪೈರ್ ನೋಡು, ನಿಯರ್ ಎಂಪೈರು.
ನಾಡಹಬ್ಬ ಮೈಸೂರು ದಸರಾ ನೋಡ್ಕೊಂಡು ಹೋಗೋಣ.
ಇವಾಗ ಇದು ಯಾವ ರೂಟ್ ಹೋಗ್ತಾ ಇರೋದು ನಾವು? ಇದು ಯಾವ ರೂಟ್ ಅಂತು?
ಗೊತ್ತಿಲ್ಲ.
ಮೈಸೂರು ಬಿಟ್ಟು ಒಳಗಡೆ ಬಂದು ಅಲ್ಲ. ಇಲ್ಲಿ ಲಂಚ್ಗೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಎಂಪೈರಿಗೆ.
ಇದ್ಯಾಕ್ ತಗೊಂಡೆ?
ಟೈಮು 3 ಓ ಕ್ಲಾಕ್ ಆಗೈತೆ ನೋಡಿ.
ಕೊಳದಂದ್ರೆ ಇವ್ನು ಹಾಕೊಂಡ್ರೆ ಒಳ್ಳೆ.
ಇನ್ನೊಂದು ಬೆಟಾಲಿಯನಲ್ಲಿ ಹಾಯ್ ಮಾಡು, ಹಾಯ್ ಮಾಡು. ನೋಡಿ ಎಲ್ಲ ಹೆಂಗಿದ್ದಾರೆ. ಕಾರ್ ಪಾರ್ಕಿಂಗ್ ಮಾಡ್ತಾ ಇದಾರೆ, ಬನ್ನಿ ಹೋಗೋಣ.
ಚಪ್ಪಲಿ ಚೆನ್ನಾಗಿ ಕಾಣ್ತಿದಲ್ಲ ಅಶು?
ಸ್ಲಿಪ್ಪರ್ ನೋಡಿ, ನಂದು ಜ್ಯೋತಿ ಹಾಕೊಂಡು ಇಬ್ರದ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಝೂಡಿಯೋದಲ್ಲಿ ತೊಗೊಂಡಿದ್ದು.
ನನ್ ಮಾತ್ರ ಬೇರೆ ತಂದಿದ್ದಾರೆ.
ನಿನಗೆ ಸ್ವಲ್ಪ ಬೇರೆ ಇಲ್ಲ ಅಂತ. ನಾನು ನಿಮ್ಮಮ್ಮ ಫ್ರೆಂಡ್ಸ್ ಅಲ್ವಾ, ನಮ್ಮ ಸೇಮ್.
ಫ್ರೆಂಡ್ಸ್ ಅಲ್ವಾ, ಅದಕ್ಕೆ ಸೇಮ್ ಸೇಮ್ ತಗೊಂಡು.
ಇಷ್ಟೆಲ್ಲ ತಿಂದಿದ್ ಯಾರು ಅಂದ್ರೆ ಇವ್ರೇ. ಎಲ್ಲ ತೋರ್ಸು ನೋಡೋಣ. ಏನ್ ಬಿಡ ಇದು?
ಪಿಸ್ತಾ ಪಾನ್.
ಅಮ್ಮ, ನನ್ ಫೋನಿಗೆ ಟಚ್ ಮಾಡ್ಬಿಟ್ಟ ಇವನು. ಏನ್ ಬಿಡ? ಐಸ್ ಕ್ರೀಮ್ ಬಿಡನಾ?
ಇಲ್ಲ, ಚಾಕ್ಲೇಟು.
ಚಾಕ್ಲೇಟ್. ವೆರೈಟಿ ವೆರೈಟಿ ಬೀಡಗಳೆಲ್ಲ ಇದೆ. ಪಿಸ್ತಾ ಪಾನ್. ಫ್ರೆಂಡ್ಸ್, ಇವಾಗ ಒಂದು prank ಮಾಡೋಣ ಅಂತಿದೀವಿ. ಇಲ್ಲೇನೆ ಹಂಗೆ ಇನ್ಸ್ಟೆಂಟ್ prank ಥರ ಇದು. ಇನ್ಸ್ಟೆಂಟ್ prank ಥರ ನಮ್ಮ ಮಾವನಿಗೆ. ಜ್ಯೋತಿ ಅಕ್ಕನ ನಂಬರ್ ಇಲ್ಲ ನಮ್ಮ ಮಾವನ ಹತ್ರ. ನಿನ್ನ ನಂಬರ್ ಇಲ್ಲ ಅಲ್ಲ? ನಮ್ಮ ಮಾವನ ಹತ್ರ ನಂಬರ್ ಇಲ್ಲ. ಮಾಡ್ಬಿಟ್ಟು ಹಿಂಗೆ ಸುಮ್ಮನೆ ಯಾರೋ ಹುಡುಗಿ ಮಾತಾಡೋ ಥರ ನಂಬರ್ ಕೊಟ್ಟಿದ್ರಲ್ಲ ನೀವು ಕಾಲ್ ಮಾಡೋಕೆ ಆಮೇಲಿಂದ ಅಂತ ಅಂದ್ಬಿಟ್ಟು ಮಾತಾಡಿಸ್ತೀನಿ ನೋಡೋಣ. ಮಾತಾಡ್ತೀಯಾ? ಹಾಂ, ಮಾತಾಡ್ತಾ ಇದ್ದೆ ನೋಡೋಣ. ಅವ್ರ ಹಿಂದೆ ಕಾರಲ್ಲಿ ಅವರೇ.
ನಗ್ಬೇಡ.
ನನ್ನ ಮಗನ್ ಜನ್ಮ ಕೊಟ್ಟವನೇನು?
ಏನು ಮಾವನ ಇಲ್ಲಿಗೆ ಬಂದ್ಬಿಟ್ರು, ಯಾಕೆ ನಿಲ್ಸಿರೋದು ಅಂತ ನೋಡಿ.
ಸದ್ಯ ಕೇಳಿಸ್ಕೊಳ್ಳಿಲ್ಲ.
ಹೋಯ್ತಾರ ಹೋಯ್ತಾರ ಅಲ್ಲೇ ಅವ್ರು ನೋಡಿ. ಈಗ
ಎಲ್ಲ ನೀರ್ ಬಾಟ್ಲು ಕೊಡು.
ನಮ್ಮ ಮಾವನ ಇಲ್ಲಿಗೆ ಬಂದಿದ್ರು. ಇವಾಗ ಹೋಗೋರೆ. ಈಗ ಕಾಲ್ ಮಾಡಿಸ್ತೀನಿ.
ಮಮ್ಮಿ ಬಾಯಿ ಹತ್ರ ಇದನ್ನ ಸ್ವೆಟರ್.
ಈಗ ಇರು, ಮಂಜ ಬೇರೆ ಬರ್ತಾರಂಗ ಅವನ ಈ ಕಡೆ. ಫ್ರೆಂಡ್ಸ್, ಇವಾಗ ಕಾಲ್ ಮಾಡ್ತಾ ಇದೀವಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಅವ್ರು. ಮಾಡಕ್ಕೆ ಬೇಡ, ಕ್ಯಾರಿ ಮಾಡಂಗೆ.
ಹಲೋ
ಹಲೋ, ಯಾರು? ಹಲೋ.
ಹಲೋ
ಹಲೋ.
ಹಲೋ,
ಹಲೋ,
ಚಂದ್ರ ಅವ್ರಿಲ್ವಾ?
ಯಾರು ಹೇಳಿ ನೀವು?
ಇಲ್ವಾ ಅವರು?
ಇಲ್ಲ ಇಲ್ಲಪ್ಪ, ಯಾರೋ ಹೊರಗಡೆ ಹೋಗಿದ್ದಾರೆ. ಯಾರು ಹೇಳಿ?
ಇಲ್ಲ, ಅವ್ರ ಹತ್ರನೇ ಮಾತಾಡ್ಬೇಕಿತ್ತು.
ಯಾರು ಹೇಳಿ? ನಾವು ಅವ್ರ ಮಿಸ್ಸಸ್ ಹೇಳಿ.
ಮಿಸ್ಸಸ್ಸಾ?
ಹಾ.
ಬಿಡಿ ಆಯ್ತು, ಅವ್ರ ಹತ್ರನೇ ಮಾತಾಡ್ತೀನಿ.
ಯಾರು ಹೇಳಿ, ಪರವಾಗಿಲ್ಲ, ಏನು ಅಂತ.
ಇಲ್ಲ ಬಿಡಿ, ಪರವಾಗಿಲ್ಲ, ಅವ್ರ ಹತ್ರನೇ ಮಾತಾಡ್ತೀನಿ.
ಏ ಜ್ಯೋತಿ.
ಯಪ್ಪಾ, ವಿಡಿಯೋ ಮಾಡೋದಕ್ಕೂ ನೀನ್ ಜ್ಯೋತಿ ಅನ್ನೋದಕ್ಕೂ ಯಾರೋ ಹೇಳಿದ್ರು ತಾನೆ.
ಅಲ್ಲೋಗಿ ಯಾರೋ ಹೇಳಿದ್ದಾರೆ.
ಇಲ್ಲ, ನವೀನಣ್ಣ, ನವೀನಣ್ಣ ಹಾಕೊಟ್ಟ, ನವೀನಣ್ಣ ಹಾಕೊಟ್ಟ, ಗ್ಯಾರಂಟಿ ನವೀನಣ್ಣ ಹಾಕೊಟ್ಟ.
ಅವ್ನಿಗೆ ಏನ್
ಪ್ರಾಮಿಸ್ ಇಲ್ಲಮ್ಮ.
ಮತ್ತೆ ಹೆಂಗ್ ಗೊತ್ತಾಯ್ತು ನಾನೇ ಅಂತ?
ವಾಯ್ಸ್ ನೀನು ಜ್ಯೋತಿ ಎಲ್ಲ ನಾನು ಅಂತ ನೀನು ಹೇಳ್ಬೇಕು ತಾನೆ.
ನವೀನಣ್ಣ ಹೋಗಿದ ತಕ್ಷಣ ಜ್ಯೋತಿ ಅಂತ.
ನೀ ಕ್ಯಾರಿ ಮಾಡು ಅಂತ ಹೇಳಿದೆ ನಂಗೆ.
ನವೀನಣ್ಣ, ನವೀನಣ್ಣ ಹೇಳ್ತಾ ತಾನೆ.
ಪ್ರಾಮಿಸ್ ಇಲ್ಲಪ್ಪ.
ಓ, ನಾವ್ ಅಂಕಲ್ನ prank ಮಾಡಕ್ಕೋಸ್ಕರ ಫೋನ್ ಮಾಡಿದ್ರೆ ನೀವ್ ಎತ್ಬಿಟ್ರಲ್ಲ ಫೋನ್.
ಅಮ್ಮ, ಅಂಕಲಿಗೆ ಗೊತ್ತಿಲ್ಲ. ಅಂಕಲ್ ಇಲ್ಲೇ ಇದಾರೆ, ಅವ್ರಿಗೆ ಗೊತ್ತಿಲ್ಲ.
ಅದಕ್ಕೇನೆ ಯಾರು
ಏ ಜ್ಯೋತಿ ಅಂತ, ಜ್ಯೋತಿ ಅಂತ ಹೆಂಗ್ ಗೊತ್ತಾಯ್ತು?
ಗೊತ್ತಾಗಲ್ವ? ವಾಯ್ಸು ಅಬ್ಸರ್ವ್ ಮಾಡಿದೆ.
ಬಟ್ಟೆ ಹಾಕೊಂಡ್ ಮಾತಾಡಿದ್ರು ಗೊತ್ತಾಗೋಯ್ತಾ?
ಹಾ, ಗೊತ್ತಾಯ್ತು.
ಹೋಗ್ಲಿ ಬಿಡಿ, ಆಯ್ತು.
ಏ, ನವೀನ್ ಅಂಕಲ್ ಇಲ್ಲೇ ಇದ್ದಾರೆ.
ಫ್ರೆಂಡ್ಸ್, ನಮ್ಮ ಅತ್ತೆ ಕಂಡಿಡಿದ್ಬಿಟ್ರು ವಾಯ್ಸ್ನ. ನಮ್ಮ ಅತ್ತೆ ಕಂಡಿಡಿದ್ಬಿಟ್ರು.
ಬಿಟ್ಟವ್ರೆ ಫ್ರೆಂಡ್.
ಫೋನ್ ರಿಸೀವ್ ನಮ್ಮ ಮಾವ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಹತ್ರನೇ ಇತ್ತಲ್ವಾ.
ನಿನ್ ಮಗ ಇಲ್ಲಿ ನಿನ್ ಮಗನ್ ಇದ್ ನೋಡ್ಬೇಕಿತ್ತು ಈಗ ನೀನು ಅದು ವಿಡಿಯೋ ಮಾಡ್ಬೇಕಿತ್ತು.
ಹೌದಾ?
ಉಯ್ದೆ ಬಿಟ್ಟೆ, ಉಯ್ದೆ ಬಿಟ್ಟೆ, ಎಲ್ಲ ಕೂಗಾಡ್ಬಿಟ್ರು ನನ್ನ.
ನಮ್ಮ ಅತ್ತೆ ಫೋನ್ ರಿಸೀವ್ ಮಾಡಿದ್ರಲ್ಲ, ಕಂಡು ಹಿಡಿದ್ಬಿಟ್ರು.
ಸರಿ ಆಂಟಿ, ಆಯ್ತು.
ಇದು ಓಕೆ ಅಲ್ಲ?
ಹ್ಮ್.
ದಸರಾ ಲೈಟಿಂಗ್ಸ್ ಮಡಿಕೇರಿ ಇಲ್ಲ, ಇದು ಮಡಿಕೇರಿನ ಏನಿದು?
ಮಡಿಕೇರಿ. ಹ್ಮ್ ಹ್ಮ್.
ಮಡಿಕೇರಿ ನಮಗ ಗೋಣಿಕೊಪ್ಪಲಲ್ಲ,
ಗೋಣಿಕೊಪ್ಪಲು.
ಗೋಣಿಕೊಪ್ಪಲ ನಾವು ಹೋಗ್ತಾ ಇರೋದು. ಇದು ಹೋಗ್ತಾ, ಹ್ಞೂ, ಗೋಣಿಕೊಪ್ಪಲೆಲ್ಲ ಐತಲ್ಲ, ಗೋಣಿಕೊಪ್ಪಲು. ಇಲ್ಲೇ ಈ ಥರ ಲೈಟಿಂಗ್ಸ್ ಐತಲ್ಲ, ಇನ್ನು ಮೈಸೂರಲ್ಲಿ ಯಾವ ಥರ ಲೈಟಿಂಗ್ಸ್ ಮಾಡಿರ್ತಾರೆ.
ದಸರಾ ಮೈಸೂರಲ್ಲಿ ಹೆಂಗಿರುತ್ತೆ ಅದೇ. ಲೈಟಿಂಗ್ಸ್ ನೋಡಕ್ಕೆ ಅಂತಾನೆ ಇಷ್ಟ. ಹೌದು.
ನಾವಿಲ್ಲಿ ಟೈಮ್ ಎಷ್ಟು ಇವಾಗ? 8 ಗಂಟೆ. ಬೆಳಗಿನ ಜಾವದ ಥರ ಐತಲ್ಲ ವೆದರು, ಫುಲ್ಲು ಫಾಗು, ಚಿಕ್ಕ ಚಿಕ್ಕದಾಗಿ ಮಳೆನೂ ಬರ್ತೈತೆ, ಸಣ್ಣ ಪುಟ್ಟ ಮಳೆ ಬರ್ತೈತಲ್ಲ. ಫುಲ್ಲು ಕತ್ಲೆ ಕತ್ಲೆ, ಜಾಸ್ತಿ ವೆಹಿಕಲ್ಸೇ ಇಲ್ಲ. ಈ ಕಡೆ ಐತೆ ಮಗ ವೆಹಿಕಲ್ಸು ಸ್ವಲ್ಪ.
Mummy,
road ಚೆನ್ನಾಗಿಲ್ಲ ಆದ್ರೆ.
mummy, ದೆವ್ವ ಐತೆ ಇಲ್ಲಿ.
ದೇವ ಐತೆ ಇಲ್ಲಿ, ನಾವೇ ಇದೀವಲ್ಲ,
ಇವಳನ್ನು ತಲೆ ಕೂದಲು
ನಾನೇ ದೆವ್ವ.
ಬೇಡವಾ?
ದೇವ್ರ ಥರ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಇವಾಗ ರೀಚ್ ಆಗಿದೆ. ಇದು ಯಾವ ಏರಿಯಾ ಅನ್ನೋದೇ ಗೊತ್ತಾಯ್ತಲ್ವಲ್ಲ. ಬಿದ್ದೋಯ್ತಿಯ ಬಾಯಿ ಕಡೆ.
ಹಾಂ, ಅಷ್ಟು.
ಫ್ರೆಂಡ್ಸ್,
ಜೋರ ಕೊಡು, ಜೋರ.
ಐಸ್ ಮೈನಸ್ ಇರ್ಬೇಕು ಅವನು.
ಇವಾಗಷ್ಟೇ ಬಂದು ರೂಮಿಗೆ.
ಸೌಂಡ್ ಕೊಡು, ಸೌಂಡ್ ಕೊಡು, ಸೌಂಡ್.
ಸೊ ಸೌಂಡ್ ಅಲ್ಲ ಕಣೋ. ಇವಾಗಷ್ಟೇ ಬಂದು ಇವಾಗ ರೆಸ್ಟ್ ಮಾಡಿ ಬೆಳಗ್ಗೆ ಬೇಗ ಎದ್ದು
ಮಗ AC
ಕಮ್ಮಿ ಮಾಡೋಣ, ಕಮ್ಮಿ ಮಾಡೋಣ, ಡಿಗ್ರಿ ಕಮ್ಮಿ ಮಾಡೋಣ.
ಮಡಾಯಿಕಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ಬೇಕು.
ಕಮ್ಮಿ ಮಾಡಿದ್ದೀನಿ ನಾನು.
ಅದನ್ನ ನೋಡೋಣ, ಆದರೆ
ಇನ್ನು ಫುಲ್ ಕಮ್ಮಿ ಮಾಡು.
ಕಮ್ಮಿ ಮಾಡ, ಅಷ್ಟೇ ಕಮ್ಮಿ ಆಗೋದು.
ಇದೇ ವ್ಲಾಗ್ ಜೊತೆ ಅಟ್ಯಾಚ್ ಮಾಡ್ತೀನಿ.
ಹೌದಾ?
ಈ ವ್ಲಾಗ್ ಏನಾದರೂ ಲೆಂತಿ ಆಗಿದ್ದರೆ ಅದನ್ನು
ಕಮ್ಮಿ ಇದ್ರೆ ತಾನೇ ಜಾಸ್ತಿ ಕೋಲ್ಡ್ ಆಗೋದು.
ಕಮ್ಮಿ ಇದ್ರೆ ಜಾಸ್ತಿ ಕೋಲ್ಡ್ ಆಗೋದು.
ಸಪ್ರೇಟ್ ವ್ಲಾಗ್ ಆಗಿ ಮಾಡ್ತೀನಿ. ಇವಾಗ ಮಲಗಬೇಕು. ಎಲ್ಲರೂ ಅವರ ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು. ಬರೋದೇ ಎಷ್ಟೊತ್ತಾಯ್ತು? 11:30 ಎಲ್ಲ ಟೈಮು, 11:30 ಆಯಿತು.
ಹೌದು.
ಮಂಜಾ, ಹೆಂಗಿತ್ತು ಜರ್ನಿ ಹೇಳು?
ಹಾಂ, ಅಯ್ಯೋ, ಸಾಕಾಗೋಯ್ತು, ಸಾಕಾಗೋಯ್ತು.
ಸಾಕಾಗೋಯ್ತಾ? ಮಂಜ ರೂಮ್ ಮಾಡಬೇಕಾದ್ರೆ ಏನಂತ ಕೇಳಿದೆ ಹೇಳು?
ನಾನು ಏನು ಕೇಳಲಿಲ್ಲ.
ಏನು ಕೇಳಿ, ಸಿಕ್ಕಾಪಟ್ಟೆ ಕಾಲೆಲ್ಲ ನೋವು ಬಂದ್ಬಿಡ್ತು. ರಿಷಿ ನೋಡಿ ಬಂದಿದ ತಕ್ಷಣ ಮಲಗ್ಬಿಟ್ಟ. ರೂಮ್ ನನಗೆ ಸಿಂಪಲಾಗಿ ತೋರಿಸ್ತೀನಿ. ಇಲ್ಲಿ ನಾವು ಬಂದು ಹುಡುಕಿ ರೂಮ್ ಮಾಡುವಷ್ಟು ಪೇಷನ್ಸ್ ಇಲ್ಲ. ಬಂದಿದ ತಕ್ಷಣ ಸಿಕ್ತು. ಓಕೆ, ಪರವಾಗಿಲ್ಲ ಅಂತ ಅನ್ನಿಸ್ತು, ಮಾಡಿದ್ದೀವಿ ರೂಮ್ನ. ಪರವಾಗಿಲ್ಲ, ಓಕೆ, ಇರೋದ್ರಲ್ಲಿ ಓಕೆ. ಒಂದು ರೌಂಡ್ ರೂಮ್ನ ತೋರಿಸ್ತೀನಿ ನೋಡಿ. ನೋಡಿ, ಸಿಂಪಲಾಗಿ ಈ ಥರ ಇದೆ ರೂಮು. ಇಲ್ಲಿ ವಾಶ್ರೂಮ್ ಇದೆ. ಏನಮ್ಮ, ಇಲ್ಲಿ ಬೆಡ್ ಇದೆ. ಇಷ್ಟೇ ರೂಮ್. ಇಲ್ಲಿ ಏನಾದರೂ ಇಟ್ಕೊಳ್ಳೋಕ್ಕೆ ಕಬೋರ್ಡ್ ಕೊಟ್ಟಿದ್ದಾರೆ ಅಷ್ಟೇ. ಇದು ಎರಡು ನಮ್ಮ ಬ್ಯಾಗ್.
ಅಶ್ವಿನ್, ನೀರು.
ನೀರು ನಮ್ದು, ಅದು ಎತ್ಕೊಂಡು ಹೋಗು.
ಏನವ ಮನೆ
ಇದೆರಡು ನಮ್ಮ ಬ್ಯಾಗ್.
ಇಲ್ಲಿ AC on ಮಾಡವನೆ ರಿಷಿ, ಆನ್ ಮಾಡವನೆ ಇಲ್ಲಿ. ಸೆಕೆ ಸಿಕ್ಕಾಪಟ್ಟೆ ಅಲ್ವಾ ಇಲ್ಲಿ? ಸೆಕೆ ಸಿಕ್ಕತ್ತು. ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿದ್ದಾಯಿತು. ಇವಾಗ ಮಲಗಬೇಕಷ್ಟೇ. ಟೈಮ್ ಬಂದು 11:30 ಆಗೈತೆ. ನಿದ್ದೆ ಅಂತೂ ಚೆನ್ನಾಗಿ ನಿದ್ದೆ ಬರ್ತೈತೆ. ಇವಾಗ ಮಲಗೋಣ. ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಒಂದು 4-5 ಗಂಟೆಗಾದರೂ ಎದ್ದೋಗ್ಬೇಕು. ಬೇಗ ದರ್ಶನಕ್ಕೆ ಹೋಗ್ಬೇಕಲ್ವ, ಹಾಗಾಗಿ 4-5 ಗಂಟೆಗೆ ಎದ್ದೋಗ್ಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.